ನೋಡಿ, ಒಂದು ವಾರ ಕೆಳಗಡೆ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಲ್ಲಿ ಒಂದು ಪ್ರಗತಿ ಪರಿಶೀಲನೆ ಸಭೆ ಆಯಿತು. ಆ ಸಭೆಯಲ್ಲಿ ಇವತ್ತು ವಾಯು ಕಾಯ್ದೆ, ಜಲ ಕಾಯ್ದೆ ಮತ್ತು ಪರಿಸರ ಸಂರಕ್ಷಣೆ ಕಾಯ್ದೆ ಉಲ್ಲಂಘನೆ ಮಾಡಿದಂತ ಕಾರ್ಖಾನೆಗಳು ರಾಜ್ಯದಲ್ಲಿ ಎಷ್ಟಿದೆ, ಏನು ಕ್ರಮ ಕೈಗೊಂಡಿದ್ದೀರಿ, ಅದರ ವಿವರವಾದ ವರದಿ ಕೊಡಿ ಅಂತೇಳಿ ನಾನು ಕೇಳಿದ್ದೆ. ಹೀಗಾಗಿ ಇದು ಯಾರಿಗೋ ಒಬ್ಬರಿಗೆ ಇಬ್ಬರಿಗೆ ಅಂತಲ್ಲ, ರಾಜ್ಯದಲ್ಲಿ ಕಾನೂನಿನ ಕಾಯ್ದೆಯ ಉಲ್ಲಂಘನೆ ಮಾಡಿ ಏನಿವತ್ತು ಗಾಳಿಯಲ್ಲಿ ನೀರಿನಲ್ಲಿ ಮಾಲಿನ್ಯ ಆಗ್ತಾ ಇದೆ, ಇವತ್ತೇನು ಜನರಿಗೆ ತೊಂದರೆ ಆಗ್ತಾ ಇದೆ, ಅದನ್ನ ನಿವಾರಣೆ ಮಾಡಬೇಕು ಅಂತೇಳಿ ಕಾಯ್ದೆ ಪ್ರಕಾರನೇ ಇವತ್ತು ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಸೂಚನೆ ಕೊಡಲಾಗಿತ್ತು. ಈಗ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಇವತ್ತು ಆಯಾ ಕೈಗಾರಿಕೆಗಳಿಗೆ ಇವತ್ತು ಕ್ರಮ ಆಗಿದೆ, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಆಗಿದೆ.
ಈ ಫ್ಯಾಕ್ಟರಿ ಪರ್ಟಿಕ್ಯುಲರ್ ಆಗಿ ಏನು ಉಲ್ಲಂಘನೆ ಮಾಡಿದೆ ಸರ್? ತಮ್ಗೆ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಕಂಡು ಬಂದಿದ್ದೇನು?
ನೋಡಿ, ನನಗೆ ನಾನು ಇಂಡಿವಿಜುವಲ್ ಆಗಿ ಯಾವ್ದು ಕೈಗಾರಿಕೆಗಳ ಬಗ್ಗೆ ಕೇಳಿಲ್ಲ. ಈಗ ನನ್ನ ಮಾಹಿತಿ ಪ್ರಕಾರ ಇವತ್ತು ಒಂದು ವರ್ಷದ ಕೆಳಗಡೆನೆ ಇವತ್ತು ಇವರು ಪರಿಸರ ಸಂರಕ್ಷಣೆ ಕಾಯ್ದೆ ಈ ಕಾರ್ಖಾನೆ ಉಲ್ಲಂಘನೆ ಮಾಡಿದೆ ಅಂತ ಹೇಳಿ ಕೇಂದ್ರ ಸರ್ಕಾರ 1.5 ಕೋಟಿ ರೂಪಾಯಿ ಅವ್ರ ಮೇಲೆ ಫೈನ್ ಹಾಕಿದೆ. ಅವ್ರು 1.5 ಕೋಟಿ ರೂಪಾಯಿ ಫೈನ್ ಕಟ್ಟಿದ್ದಾರೆ. ಕಟ್ಟಿದ ಮೇಲೇನು ಇವತ್ತು ಅವರೇನು ನಮ್ಮ ಕಾಯ್ದೆಗಳಿದಾವೆ, ಜಲ ಕಾಯ್ದೆ, ವಾಯು ಕಾಯ್ದೆ ನಿಬಂಧನೆಗಳೇನಿದ್ದಾವೆ ಅದನ್ನು ಪೂರ್ತಿ ಮಾಡಿಲ್ಲ.
ಚಿಂಚೋಳಿ ಫ್ಯಾಕ್ಟರಿ.
ಹೌದು, ಪೂರ್ತಿ ಮಾಡದೆ ಪ್ರಾರಂಭ ಮಾಡಿದ್ದಾರೆ ಅಂತ ಹೇಳಿ ವರದಿಗಳಿದಾವೆ. ಅವರು ಪರವಾನಗಿ ತೆಗೆದುಕೊಳ್ಳದೆ ಲಕ್ಷಾಂತರ ಟನ್ ಕಬ್ಬು ನುರಿಸಿದ್ದಾರೆ ಅನ್ನುವಂತ ಒಂದು ಆರೋಪಗಳಿದ್ದಾವೆ. ಇವೆಲ್ಲ ಆರೋಪಗಳು ನಾನು ಇದು ಈಗ ನನ್ನ ಗಮನಕ್ಕೆ ಇವತ್ತು ಬಂದಿದೆ. ಹೀಗಾಗಿ ಇದರಲ್ಲಿ ಯಾವುದೇ ರಾಜಕೀಯ ಪ್ರೇರಿತ ಆಗಲಿ ಮತ್ತೊಂದಾಗ್ಲಿ ಇಲ್ಲ, ಕಾಯ್ದೆ ಕಾನೂನು ಎಲ್ಲರಿಗೂ ಒಂದೇನೇ ಇದೆ. ಹೀಗಾಗಿ ಕಾರ್ಖಾನೆ ಯಾರ್ದಿದೆ ಅಂತೂ ನನಗೆ ಮೊನ್ನೆ ನಾನು ಪ್ರಗತಿ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ನನ್ನ ಗಮನಕ್ಕೆ ಇದ್ದಿಲ್ಲ.
ಕಲುಷಿತ ನೀರು ಬಹುತೇಕ ಕಾರ್ಖಾನೆಗಳು ಕೂಡ ಬಿಡ್ತಾ ಇವೆ, ಬಟ್ ಯತ್ನಾಳ್ ಅವ್ರದೇ ಕಾರ್ಖಾನೆ ಟಾರ್ಗೆಟ್ ಮಾಡಿದ್ದ ಅಂತ.
ಯಾವುದೇ ಏನು ಮಾತಾಡ್ತೀರಿ, ಯಾವುದೇ ಕಾರ್ಖಾನೆ ಇರಲಿ ಕಾನೂನಿಗಿಂತ ದೊಡ್ಡವ್ರು ಯಾರು ಇಲ್ಲ. ಅಂದ್ರೆ ನೀವು ಯತ್ನಾಳ್ ಅವರಿಗೆ ಬಿಡಬೇಕಾಗಿತ್ತು ಅಂತ ಹೇಳ್ತೀರಾ? ಅವ್ರಿಗೆ ನೋಟಿಸ್ ಕೊಡಬಾರ್ದಾಗಿತ್ತು ಅಂತ ನೀವು ಹೇಳ್ತೀರಾ? ಏನ್ ಹೇಳ್ಬೇಕಂತೀರಿ?
ಸರ್, ಇಲ್ಲೇ ಬಹುತೇಕ
ಅಲ್ಲ ಸರ್,
ಇವತ್ತು ಯಾರು ನೋಡಿ,
ಕಾರ್ಖಾನೆಗಳಿದೆ.
ಇಲ್ಲೇ ಬಜಾಜ್
ಅದಕ್ಕೆ ನಾನು ಹೇಳುವಂಥದ್ದು ನೋಡಿ,
ಇಲ್ಲೇ ಕಲಬುರಗಿಯಲ್ಲಿರುವಂತಹ ಆಳಂದ.
ಕಂಪ್ನಿಯವರು ಸಹ ಇದೆ, ಬಟ್ ಅದಕ್ಕೆ ನೋಟಿಸ್ ಎಲ್ಲ ಕೊಟ್ಟಿದೆ, ಆದ್ರೂ ಅದು ಬಂದಾಗಿಲ್ಲ, ಕ್ಲೋಸ್.
ನೋಡಿ ನೋಡಿ ನೋಡಿ, ಯಾರ್ಯಾರು ಕಾಯ್ದೆ ಉಲ್ಲಂಘನೆ ಮಾಡಿದ್ದಾರೆ, ಕಾಯ್ದೆ ಉಲ್ಲಂಘನೆ ಮಾಡಿದ್ದವ್ರ ಮೇಲೆ ನಿಯಮಾನುಸಾರ ಕಾಯ್ದೆ ಅನುಸಾರ ಕ್ರಮ ಆಗುತ್ತೆ. ಇದರಲ್ಲಿ ಯಾವುದೇ ರಾಜಕೀಯ ಆಗ್ಲಿ ಮತ್ತೊಂದಾಗ್ಲಿ ಬರುವಂತ ಪ್ರಶ್ನೆ ಉದ್ಭವ ಆಗೋದಿಲ್ಲ.
ಸರ್, ಈಗ ಮಾಲಿನ್ಯ ನಿಯಂತ್ರಣ ಮಂಡಳಿಯವರ ನೋಟಿಸ್ ಏನಾದ್ರು ಅಲ್ಲಿ ಹಾವು.
ಯಾಕಂದ್ರೆ ಇಲ್ಲೊಂದು ಬಜಾಜ್ ಫ್ಯಾಕ್ಟರಿ ಅದ, ಅವರು ಸೇಮ್ ನೋಟಿಸ್ ಕೊಟ್ಟಾರೆ ಬಂದ್ ಮಾಡ್ರಿ ಅಂತ. ಆದ್ರೆ 6 ತಿಂಗಳಿಂದ ಫ್ಯಾಕ್ಟರಿ ಕಂಟಿನ್ಯೂ ಚಾಲಿದೆ. ನೋಟಿಸ್ ಕೊಟ್ಟು 4 ತಿಂಗಳಾಯ್ತು.
ಬಂದ್ ಮಾಡದೇ ಇದ್ದರೆ, ನೋಟಿಸ್ ಕೊಟ್ಟ ಮೇಲೆ ಉಲ್ಲಂಘನೆ ಮಾಡಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಲಾಗುವುದು. ಮತ್ತೆ ಯಾರಾದ್ರೂ ಅಧಿಕಾರಿಗಳು ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳದೇ ಇದ್ದರೆ ಅವ್ರ ಮೇಲೇನು ಶಿಸ್ತು ಕ್ರಮ ಜರುಗಿಸಲಾಗುವುದು.
ಆ ಪ್ರಕರಣದಲ್ಲಿ ಏನಾಗಿದೆ ಅಂದ್ರೆ, ದೂರುದಾರರನ್ನೇ ಕರೆದು ಕಾಂಪ್ರಮೈಸ್ ಮಾಡಿಸಿ ಕೇಸ್ ಸೆಪರೇಟ್ ಮಾಡ್ಬಿಟ್ಟಿದ್ದಾರೆ ಬಜಾಜ್ ಕೇಸ್.
ನನ್ಗೆ ಮಾಹಿತಿ ಇಲ್ಲ, ದಾಖಲೆ ಕೊಡಿ, ತನಿಖೆ ಮಾಡಿಸ್ತೇನೆ.
ಅಲ್ಲ, ನಾ ಅದೇ ಈಗ ಮಾಹಿತಿ ಕೊಡ್ತಾ ಇದ್ದೀವಿ.
ದಾಖಲೆ ಕೊಡಿ, ತನಿಖೆ ಮಾಡಿಸ್ತೇನೆ. ತನಿಖಾ ವರದಿ ಪ್ರಕಾರ ಕ್ರಮ ಕೈಗೊಳ್ತೇವೆ.
ಎಲ್ಲ ಫ್ಯಾಕ್ಟ್ರಿ ಬಂದಾಗುತ್ತಾ ಈಗ? ಆದೇಶ ಅಂತೂ ಆಗಿದೆ, ಬಂದಾಗುತ್ತಾ?